2024-29ರ ಸಾಲಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆಗೆ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ವತಿಯಿಂದ ಖಜಾಂಚಿ ಸ್ಥಾನಕ್ಕೆ ಸೋಮಶೇಖರ್ ಅವರು ನಾಮಪತ್ರವನ್ನು ಸಲ್ಲಿಸಿದರು. ನಾಮಪತ್ರವನ್ನು ಸಲ್ಲಿಸಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದಂತಹ ಅವರು, ನಾವು ಚುನಾಯಿತರಾದ 6 ತಿಂಗಳಲ್ಲಿ ಸಂಘದ ಆಸ್ತಿಯನ್ನ ಘೋಷಿಸುತ್ತೇವೆ ಅಂತ ಹೇಳಿದರು.
ಸೋಮಶೇಖರ್ ಸರ್, ನೀವು ಪ್ರತಿ ಸಲ ಹೇಳಿದಾಗ ಹೇಳ್ತೀರಾ, ಜನರಿಂದ ನಾನು ಮುಂದೆ ಬಂದೆ, ಜನರಿಂದ ನನ್ನ ದೇವರಂದೆ ಅಂತ. ಈಗ ನಿಮಗ್ ನಂಬ್ಕೊಂಡು ಇವರೆಲ್ಲ ಚುನಾವಣೆ ಗೆದ್ದಿದ್ದಾರೆ, ಇವ್ರಿಗೆ ಅದೇ ಬೆಂಬಲ ನೀವು ಕೊಡಿಸ್ತೀರಿ.
ಅವ್ರು ಕೇಳ್ತಾ ಇರೋದು ನೌಕರ ಬೆಂಬಲ, ನಾನು ಕೇಳ್ತಾ ಇರೋದು ನೌಕರ ಬೆಂಬಲ. ನಮ್ಗೆಲ್ಲರೂ ಬೆಂಬಲ ಬೇಕಾದ್ರೆ ನೌಕರದು, ನನಗೆ ಬೇಕಾದ್ರೆ ನೌಕರ.
ಆದ್ರೆ ನೀವೆಲ್ಲ ಗೆದ್ದಿದ್ದೀರಾ ಸರ್.
ನನ್ನ ಸ್ಲೋಗನ್ ಹೇಳಿದ್ದೀನಿ, ಸಂಘದ ಖಜಾನೆ ಕಾಯಲು ಸಂಘದ ಖಜಾಂಚಿ ಸ್ಥಾನಕ್ಕೆ ಸ್ಪರ್ಧಿಸಿದ್ದೇನೆ. ಸಂಘದ ಇತಿಹಾಸದಲ್ಲಿ ಇಲ್ಲಿವರೆಗೂ ಎಷ್ಟು ಆಸ್ತಿಯಿಂದ ಯಾರು ಘೋಷಣೆ ಮಾಡಿಲ್ಲ. ನಾನು ಖಜಾಂಚಿ ಆದ 6 ತಿಂಗಳಲ್ಲಿ ಸಂಘದ ಎಷ್ಟು ಸಾವಿರ ಕೋಟಿ ಆಸ್ತಿ ಇದೆ ಅಂತ ನಾನು ನಿಮ್ಮೆಲ್ಲರನ್ನು ಕರೆದು ಪತ್ರಿಕಾ ಪ್ರಕಟಣೆ ಕೊಡ್ತೀನಿ. ಇದು ನನ್ನ ಆಸ್ತಿ, ಸಂಘದ ಆಸ್ತಿ, ನಮ್ಮ ನೌಕರ ಆಸ್ತಿ, ಇದು ನಮ್ಮೆಲ್ಲರ ಆಸ್ತಿ. ಈ ಆಸ್ತಿ ರಕ್ಷಣೆಗೋಸ್ಕರ ನಂಗೊಂದು ಓಟ್ ಕೊಡಿ, ಮತ ಕೊಡಿ, ಕೂಲಿ ಕೊಡಿ ಅಂತ ಕೇಳಿದೀನಿ.
ಸರ್, ಈಗ ನೀವು ಆಸ್ತಿ ಎಲ್ಲ ಘೋಷಣೆ ಮಾಡ್ತೀನಿ ಅಂದ್ರಲ್ಲ ಸರ್, ಅದರಿಂದ ನೌಕರರಿಗೆ ಏನು ನೀವು ಇದು ಮಾಡ್ತೀರಾ?
ಖುಷಿ ಅಲ್ವಾ? ನನ್ನ ಸಂಘದ ಆಸ್ತಿ ಎಷ್ಟಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಈ ಬರೀ 24 ಕೋಟಿ, 20 ಕೋಟಿ, 18 ಕೋಟಿ, 15 ಕೋಟಿ ಅಂತಾರೆ. ಸಾವಿರ ಕೋಟಿ ಇದೆ ಅಂದ್ರೆ ನೆಮ್ಮದಿ ಆಗಿರ್ತಲ್ಲ, ನನ್ನ ಸಂಘದ ಆಸ್ತಿ ಅಂತ.
ಸರ್, ಅದರಿಂದ ಏನಾದ್ರು ಅನುಕೂಲ ಆಗ್ಬೋದಾ ಸರ್ ಮುಂದಿನ ದಿನಗಳಲ್ಲಿ?
ಯಾಕೆ ಅನುಕೂಲ ಆಗಲ್ಲ? ನೆಮ್ಮದಿ ವಿದ್ಯೆ ಬರ್ತದೆ. ಓ, ನಮ್ಮ ಸಂಘ ದುಡ್ಡಿದ್ಯಪ್ಪ, ನಾವೇನು ಭಯ ಪಡಂಗಿಲ್ಲ, ನಾವೇನೇ ಕೇಳಿದ್ರು ಸಂಘ ಮಾಡ್ಕೊಡ್ತಾರೆ, ನಮ್ಮ ಸಂಘದ ಪದಾಧಿಕಾರಿಗಳು ಓಡಾಡ್ತಾರೆ ಅಂತ ಧೈರ್ಯ ಇರುತ್ತೆ. ದುಡ್ಡಿದ್ರೆ ನಿದ್ದೆ ಬರ್ತಾ ನೆಮ್ಮದಿ ಆಗಿದೆ. ನಾಳೆ ಬೆಳಗ್ಗೆ ಅಕ್ಕಿ ತರಬೇಕು, ಬೇಳೆ ತರಬೇಕು, ಮೆಡಿಸಿನ್ ತರಬೇಕು, ಎಲ್ಲಾದ್ರೂ ದುಡ್ಡಿನ ಚಿಂತೆ ಬರ್ತದೆ. ದುಡ್ಡಿದ್ರೆ ಸಂಘದಲ್ಲಿ ದುಡ್ಡಿದೆ ಅಂದ ತಕ್ಷಣ ಇದು ಪದಾಧಿಕಾರಿಗಳು ಖುಷಿ, ನೌಕರರು ಖುಷಿ.
ಸರ್, ನಿಮ್ಮ ಪ್ರಣಾಳಿಕೆ ಏನಾದ್ರು ಇದೆಯಾ ಸರ್ ಮುಂದಿನ ದಿನಗಳಲ್ಲಿ?
ಪಂಚಧ್ಯೇಯ ಪಾಂಚಜನ್ಯ ಹೊರಡಿಸಿದೆ. ಪಂಚಧ್ಯೇಯ ಪಾಂಚಜನ್ಯ. ಈಗ ನನ್ನ ಪಂಚಧ್ಯೇಯಕ್ಕೆ ಯಾರು ಸಹಕಾರ ಕೊಡ್ತಾರೆ, ಯಾರು ಸಹಾಯ ಮಾಡ್ತಾರೆ, ನಾನು ಸಪೋರ್ಟ್ ಮಾಡ್ತೀನಿ. ಮೊದಲು ಹೇಳಿದ್ದೆ, ಈಗಲೂ ಅದೇ ಹೇಳ್ತೀನಿ.
ನಮ್ಮ ಪ್ರಜಾಸತ್ತಾತ್ಮಕ ಏನು.